Hi friends, welcome back to my channel. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆಯನ್ನು ಮಾಡಿದ್ದಾಯಿತು. ಪೂಜೆ ಬಂದು ಹಸ್ಬೆಂಡ್ ಮಾಡಿದ್ದು, ನಾನಲ್ಲ. ನಾನೆಲ್ಲ ರೆಡಿ ಮಾಡಿಕೊಟ್ಟೆ, ಅವ್ರು ಪೂಜೆ ಮಾಡಿದರು. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾಕಪ್ಪ ಅಂದರೆ ಇವತ್ತು ಬಂದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಇನ್ನು ಬ್ರೇಕ್ಫಾಸ್ಟು ಸಹ ಮಾಡಲಿಲ್ಲ. ಹಾಗೆ ಆನ್ the way breakfast ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದು, ಇಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋದು ನೋಡೋಣ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟು ರೆಡಿ ಆಗೋಷ್ಟರಲ್ಲಿ ಹಸ್ಬೆಂಡು ಪೂಜೆನೂ ಸಹ ಮಾಡಿದರು. ಬರೀ ಹೂವು ಚೇಂಜ್ ಮಾಡಿ ದೀಪ ಹಚ್ಚೋದಿತ್ತಲ್ಲ, ಹಾಗಾಗಿ ಹೂವು ಒಂದು ಹೊಸದು ಹೊಸದು ತೊಗೊಂಡಿದ್ವಲ್ಲ, ಹಾಗಾಗಿ ಇದಕ್ಕೂ ಸಹ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ನಾವು ಹೊರಟೋಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗೋಗಿತ್ತು. ಅದಕ್ಕೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದಿದ್ವಿ, ಮಹಾಲಕ್ಷ್ಮಿ ಲೇಔಟು. ಆನ್ the way ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅಲ್ಲೇ ತಿನ್ಕೊಂಡ್ವಿ. ಫಸ್ಟು ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ. ಫಸ್ಟು ಪಡ್ಡು ಬೇಗ ಸಿಗುತ್ತೆ ಅಂತ ಹೇಳಿದ್ರು. ಫಸ್ಟು ಪಡ್ಡುನ ತೊಗೊಂಡು ಆಮೇಲೆ ಎರಡು ಬೆಣ್ಣೆ ಮಸಾಲೆ ದೋಸೆನೇ ತೊಗೊಂಡ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಗೆ ಹೋದ್ವಿ. ಇದು ವೀರಾಂಜನೇಯ ಸ್ವಾಮಿ ಟೆಂಪಲ್ಲು. ಇಲ್ಲಿ ಹೋದ್ವಿ. ಆವತ್ತು ಏನೋ ಹೋಮನೂ ಸಹ ಮಾಡಿದರು. ನಾವು ಹೋಗೋಷ್ಟರಲ್ಲಿ ಹೋಮ ಎಲ್ಲ ಮುಗ್ದಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿ, ಈ ದೇವಸ್ಥಾನದಲ್ಲೊಂದು ತುಂಬ ಅಂದರೆ ತುಂಬ ನೆನಪಿದೆ ನನ್ನ ಕಾಲೇಜ್ ಡೇಸ್ದು, ಅದೆಲ್ಲ ನೆನಪಾಗ್ತಿತ್ತು. ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ ತಕ್ಷಣನೇ ಒಂಥರ ಚೆನ್ನಾಗಿ ಅನ್ನಿಸ್ತು. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪ್ರಸಾದನೂ ಸಹ ಕೊಟ್ಟರು. ಇಲ್ಲಿ ಅಲ್ಲಿ ಒಂದು ತಾಯ್ತನ ತೊಗೊಂಡ್ವಿ ನನ್ನ ಮಗನಿಗೆ ಅಂದ್ಬಿಟ್ಟು. ತಾಯ್ತನ ಹಸ್ಬೆಂಡ್ ಕಟ್ತಿದ್ದಾರೆ. ಇಲ್ಲಿ ಪ್ರಸಾದನೂ ಸಹ ಕೊಟ್ಟರು, ಪುಳಿಯೋಗರೆ ಕೊಟ್ಟರು. ಪುಳಿಯೋಗರೆನೂ ಸಹ ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ದು. ಆಮೇಲೆ ಅಲ್ಲಿ ಬುಕ್ಸ್ ಎಲ್ಲ ಮಾರ್ತಿದ್ರು, ಬುಕ್ಸು ಮತ್ತು ಹನುಮಾನ್ ಚಾಲೀಸಿಯಾದು ಕ್ಯಾಲೆಂಡರ್ಸು. ಅದಕ್ಕೆ ನೆಕ್ಸ್ಟ್ ಇಯರ್ದು ಕ್ಯಾಲೆಂಡರ್ ತೊಗೊಂಬಿಡೋಣ ಅಂದ್ಬಿಟ್ಟು ಇವಾಗಲೇ ಕ್ಯಾಲೆಂಡರ್ನು ಸಹ ತೊಗೊಂಡ್ವಿ ನೆಕ್ಸ್ಟ್ ಇಯರ್ದು. ಹಾಗೆ ಮಕ್ಕಳಿಗೆ ಆ್ಯಕ್ಟಿವಿಟಿ ಬುಕ್ಸ್ ಅಂತಲೂ ಇದ್ವು. ಅದನ್ನು ನೋಡಿಬಿಟ್ಟು ನನ್ನ ಮಗನಿಗೆ ಅಂದ್ಬಿಟ್ಟು ಎರಡು ಬುಕ್ಸ್ ತೊಗೊಂಡೆ ಅಷ್ಟೆ. ಹಾಗೆ ಒಂದು ಹನುಮಾನ್ ಚಾಲೀಸಿಯ ಬುಕ್ಕು ಮತ್ತು ಕ್ಯಾಲೆಂಡರ್ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನದಿಂದ. ದೇವಸ್ಥಾನದಿಂದ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಒಂದು ಪಾರ್ಕ್ ಇದೆ. ಹಾಗಾಗಿ ಆ ಪಾರ್ಕಿಗೆ ನನ್ನ ಮಗನ ಆಟ ಆಡೋಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಅವನಿಗೂ ಸ್ವಲ್ಪ ರಿಫ್ರೆಶಿಂಗ್ ಬೇಕಲ್ಲ, ಹಾಗಾಗಿ ಇವಾಗ ಅವನು ಆಟ ಆಡೋಕ್ಕೆ ಆಟ ಆಡ್ತಿದ್ದಾನೆ, ಫುಲ್ ಎಂಜಾಯ್ ಮಾಡ್ತಿದ್ದ ಅವನು.
ಆ ಪಾರ್ಕಲ್ಲಿ ಸೀಸಾ ಮತ್ತು ಜೋಕಾಲಿ ಎಲ್ಲ ಇತ್ತು. ಅದಕ್ಕೆ ಇದು ಸೀಸಾ ಆಡೋಣ ಅಂದ್ಬಿಟ್ಟು ಆಡ್ತಾಯಿದ್ದೀವಿ. ಇದನ್ನು ನಾನು ಆ್ಯಕ್ಚುಲಿ ಚಿಕ್ಕವ್ರು ಇರಬೇಕಂದ್ರೆ ಎತ್ತಿನ ಎತ್ತಿನ ಗಾಡಿ ಇರ್ತಿತ್ತಲ್ಲ, ಅದರಲ್ಲಿ ಆಡ್ತಿದ್ವಿ. ಇವಾಗ ಈ ಥರ ಬಂದಿದೆ. ಇದರಲ್ಲೂ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಯಾಕಂದರೆ ಅದು ಇಬ್ಬರು ಕುತ್ಕೊಂಡು ಆಡಿದ್ರೆ ಆಡ್ಬೋದು, ಒಬ್ಬೊಬ್ಬರೇ ಎಲ್ಲ ಆಡೋಕ್ಕಾಗಲ್ಲ. ಅದಕ್ಕೆ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಆಟ ಆಡಿದ್ವಿ. ಇದು ಸಖತ್ ಮಜಾ ಇತ್ತು, ಚಿಕ್ಕ ಮಕ್ಳ ಥರ ಆಡ್ದಂಗೆ ಅನಿಸ್ತು. ಈ ಥರ ಎಲ್ಲ ಆಡಿದಾಗ ಒಂಥರ ಖುಷಿ ಅನಿಸುತ್ತೆ. ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಸೀಸೋ ಆಡಿಬಿಟ್ಟು ಇವಾಗ ಜೋಕಾಲಲ್ಲಿ ಆಡ್ತಾಯಿದ್ದೀನಿ. ನನ್ನ ಮಗನೂ ಹಾಗೆ ದೂಡ್ಕೊಂಡು ಆಡ್ತಾಯಿದ್ದೀನಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇಲ್ಲೇ ಒಂದು ಪಾರ್ಕ್ ಇತ್ತು. ನನ್ನ ಮಗನ ಆಟ ಆಡ್ಸೋಣ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದೀವಿ. ಹಾಗೆ ನಾನು ಸಹ ಆಟ ಆಡ್ತಿದ್ದೀನಿ. ಒಂದು ಸ್ವಲ್ಪ ರಿಫ್ರೆಶಿಂಗ್ ಥರ ಅನ್ನಿಸ್ತಿದೆ. ಆಲ್ರೆಡಿ ಇವಾಗ ಟೈಮ್ ಬಂದು ಒಂದು ಗಂಟೆ ಆಗಿರಬೇಕು. ಇನ್ನು ನಾವು ಮನೆಗೆ ಹೋಗೇ ಇಲ್ಲ. ಮನೆ ಬಿಟ್ಟಾಗ ಆಲ್ಮೋಸ್ಟ್ ಹನ್ನೊಂದು ಗಂಟೆ. ಇವಾಗ ಟೈಮ್ ಬಂದು ಒಂದು ಗಂಟೆ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಒಂದು ಸ್ವಲ್ಪ ಹೊತ್ತು ಆಡಿಬಿಟ್ಟು ಸೀಸಾ ಮತ್ತು ಜೋಕಾಲಲ್ಲಿ ಎರಡೇ ಆಡಿದ್ವಿ, ಏನು ಜಾಸ್ತಿ ಆಡಲಿಲ್ಲ. ನಂಗೆ ಜೋಕಾಲಲ್ಲಿ ಆಡ್ತಿದ್ದಂಗೆ ಸ್ವಲ್ಪ ತಲೆ ಸುತ್ತದಂಗೆ ಆಗೋಯ್ತು. ಅದಕ್ಕೆ ಬಂದು ಸೈಡಲ್ಲಿ ಕುತ್ಕೊಂಬಿಟ್ಟೆ. ನೀನು ಆಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ನೋಡ್ಕೊತಿದ್ರು. ನಾನು ಸೈಡಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅವ್ನು ಎಷ್ಟು ಕರೆದ್ರು ಬಾ ಸಾಕು ಹೋಗೋಣ ಅಂತ ಕರೆದ್ರು ಬರ್ತಿರಲಿಲ್ಲ. ಆಮೇಲೆ ಒಂದು ಎರಡು ಕಾಲು ಎರಡೂವರೆಗೆ ಬಾರಪ್ಪ ಸಾಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಕರ್ಕೊಂಡು ಗಾಡಿ ಪಾರ್ಕ್ ಮಾಡಿರೋ ಹತ್ರ ಹೋಗ್ತಿದ್ವಿ. ಗಾಡಿ ಪಾರ್ಕ್ ಪಾರ್ಕಿಂಗ್ ಹತ್ರ ಹೋಗ್ತಿರ್ಬೇಕಂದ್ರೆ ಈ ಮಂಕಿ ಕಾಣಿಸ್ತು. ಈ ಮಂಕಿ ನಮ್ಮನ್ನೇ ಫಾಲೋ ಮಾಡ್ಕೊಂಬರ್ತಿತ್ತು, ಏನಾದರೂ ಕೊಡ್ತಾರೇನೋ ಅಂತ. ನಾವೇನು ತೊಗೊಂಡೋಗಿರಲಿಲ್ಲ. ಅದು ನಾವು ಹೆಂಗೆ ಹೋಗ್ತಿದ್ದೀವೋ ಅಲ್ಲಿವರೆಗೂ ಗಾಡಿವರೆಗೂ ಬಂತು. ಸರಿ ಆಯಿತು, ಇದಕ್ಕೆ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ಆಚೆ ಬಂದ್ವಿ. ಗಾಡಿ ಪ ಗಾಡಿ ಏನು ತೊಗೊಂಬರಲಿಲ್ಲ. ಹಾಗೆ ಆಚೆ ಬಂದು ಕಬ್ಬಿನ ಹಾಲು ಕುಡಿದ್ವಿ. ಆಚೆ ಬಂದ್ವಿ, ಏನಾದರೂ ಫ್ರೂಟ್ಸ್ ಏನಾದರೂ ಸಿಗುತ್ತಾ ನೋಡೋಣ ಅಂದ್ಬಿಟ್ಟು ಅಲ್ಲಿ ಕಬ್ಬಿನ ಹಾಲು ಕಾಣಿಸ್ತು. ಫಸ್ಟ್ ಕಬ್ಬಿನ ಹಾಲು ಕುಡ್ ಬೇಕು ಅಂತ ನನ್ನ ಮಗ, ಅದಕ್ಕೆ ಫಸ್ಟ್ ಕಬ್ಬಿನ ಹಾಲನ್ನ ಕುಡಿದ್ಬಿಟ್ಟು ಆಮೇಲೆ ಏನಾದರೂ ಫ್ರೂಟ್ಸ್ ತೊಗೊಂಡೋಗಿ ಕೊಡೋಣ ಅಂದ್ಬಿಟ್ಟು ಆರೆಂಜ್ ತೊಗೊಂಡ್ವಿ. ಆರೆಂಜ್ ತೊಗೊಂಡೋಗಿ ಅಲ್ಲಿ ನನಗೆ ಕೈಗೆ ಕೊಡೋಕ್ಕೆ ಭಯ ಆಯಿತು. ಅದಕ್ಕೆ ಆ ಕಾಂಪೌಂಡ್ ಇತ್ತು, ಕಾಂಪೌಂಡ್ ಮೇಲೆ ಇಟ್ಟೆ.
ಅದು ಕೊಟ್ಟಿದ ತಕ್ಷಣವೇ ಪಾಪ ತುಂಬ ಹೊಟ್ಟೆ ಹಶ್ವಾಗಿತ್ತು ಅನಿಸುತ್ತೆ, ಸಿಪ್ಪೆನ ಸುಳ್ಕೊಂಡು ತಿಂತಿತ್ತು. ನನಗೊಂಥರ ಅನ್ನಿಸ್ತು. ಸರಿ ಆಯಿತು ಅಂದ್ಬಿಟ್ಟು ಇನ್ನೊಂದನ್ನು ಸಹ ಅಲ್ಲೇ ಇಟ್ಬಿಟ್ಟು ಬಂದೆ ನಾನು ಈ ಕಡೆ. ಪರ್ಚ್ಬಿಡುತ್ತೆ ಅಂತ ಭಯನೂ ಆಗ್ತಿತ್ತು. ಸ ಅಲ್ಲಿಟ್ಬಿಟ್ಟು ಬಂದೆ. ವೀಡಿಯೋ ಮಾಡ್ಕೊ ಅದನ್ನು ಎಷ್ಟು ನೀಟಾಗಿ ಬಿಡ್ಸ್ಕೊಂಡು ತಿಂತಿದೆ ಗೊತ್ತಾ ಸಿಪ್ಪೆನ, ಎಷ್ಟು ಕ್ಯೂಟಾಗಿ. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡೆ. ನೋಡಿ, ಸಿಪ್ಪೆ ತಿಂತಿಲ್ಲ ಅದು, ಸಿಪ್ಪೆನ ಬಿಡಿಸ್ಬಿಟ್ಟು ನೀಟಾಗಿ ಬರೀ ಹಣ್ಣು ಮಾತ್ರನೇ ತಿಂತಿದೆ. ಅದಕ್ಕೆ ಕೊಟ್ಬಿಟ್ಟು ಇವಾಗ ಮನೆ ಕಡೆಗೆ ಹೊರಟ್ವಿ.
ಇವಾಗ ಬಂದ್ವಿ ಮನೆಗೆ. ಬರ್ತಾ ಹಾಗೆ ಸ್ವಲ್ಪ ಹಣ್ಣು ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಚಿಕನು ಸಹ ತೊಗೊಂಬಂದ್ವಿ. ಸಂಡೇ ಅಲ್ವಾ, ಹಾಗಾಗಿ ಚಿಕನ್ ಬೇಕೇ ಬೇಕು ಅಂದ್ಬಿಟ್ಟು ಇವಾಗ ಚಿಕನ್ ತೊಗೊಂಬಂದಿದ್ದೀವಿ. ಇವಾಗ ಟೈಮ್ ಬಂದು ಮೂರು ಮೂರು ಗಂಟೆ. ಇವಾಗ ಬಂದಿದ್ದೀವಿ ಮನೆಗೆ. ಇವಾಗ ಫಸ್ಟ್ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಬರ್ತಾ ಚಿಕನು ಸಹ ತೊಗೊಂಬಂದ್ವಿ. ಬಿರಿಯಾನಿ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸಂಡೇ ಆಗಿತ್ತಲ್ಲ, ಹಾಗಾಗಿ ಚಿಕನ್ನು ಮತ್ತು ಆರೆಂಜ್ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ, ಆರೆಂಜು ಮತ್ತು ದಾಳಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಕೊತ್ತಂಬರಿ ಪುದೀನನೂ ಸಹ ತೊಗೊಂಬಂದ್ವಿ. ನನ್ನ ಹಸ್ಬೆಂಡ್ ಹೊಟ್ಟೆ ಹಸಿತಿದೆ, ಸಿಂಪಲಾಗಿ ಮ್ಯಾಗಿ ಮಾಡಿಕೊಡು ನೀನು ಅಡುಗೆ ಮಾಡೋಷ್ಟರಲ್ಲಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಮ್ಯಾಗಿನೂ ಸಹ ಮಾಡ್ತಿದ್ದೀನಿ. ಇವಾಗ ಲೈಟಾಗಿ ತಿನ್ಕೊಂತಂದರೆ ನನಗೇನು ತಿನ್ನಂಗಿರಲಿಲ್ಲ, ಯಾಕಂದರೆ ನಾನು ಅಲ್ಲಿ ದೋಸೆ ತಿಂದಿದ್ನಲ್ಲ ಅದೇ ಸಾಕಾಗಿತ್ತು. ಆಮೇಲೆ ಅಲ್ಲೊಂದು ಎರಡು ಬುಕ್ಸು ಸಹ ತೊಗೊಂಬಂದ್ವಿ ಅಂತ ಹೇಳಿದ್ನಲ್ಲ, ಈ ಥರ ಆ್ಯಕ್ಟಿವಿಟಿ ಬುಕ್ಸು ಮಕ್ಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗಾಗಿ ಇದನ್ನು ನೋಡಿಬಿಟ್ಟು ತೊಗೊಂಬಂದೆ, ಹೇಳ್ಕೊಟ್ರೆ ಆಯಿತು ಅಂತ ಹೇಳಿಬಿಟ್ಟು. ಹೇಳ್ಕೊಡ್ತಾ ಹೇಳ್ಕೊಡ್ತಾ ಮಕ್ಕಳು ಸಹ ಕಲಿತಾರಲ್ವ, ಅವ್ರಿಗೆಲ್ಲ ಕಲಿಸ್ಬೇಕು ಅಂದ್ಬಿಟ್ಟು ಈ ಎರಡು ಬುಕ್ಸ್ ಮಾತ್ರ ತೊಗೊಂಬಂದೆ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ. ಬೇಗ ಅಡುಗೆ ಮಾಡಿಬಿಡೋಣ ಅಂತ, ಯಾಕಂದರೆ ಬೆಳಗ್ಗೆ ಲೈಟಾಗಿ ತಿಂದಿದ್ದು ಅಷ್ಟೇ. ನಾನೇನು ಇವಾಗೇನು ಮ್ಯಾಗಿ ಮಾ ತಿನ್ನೋಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಸ್ವಲ್ಪ ಲೈಟಾಗಿ ತಿಂದ್ಕೊಂಡ್ರು ಅಷ್ಟೇ. ನಾನು ಬೆಳಗ್ಗೆ ತಿಂದಿದ್ದೆ ಬ್ರೇಕ್ಫಾಸ್ಟು, ಹಾಗಾಗಿ ಸ್ವಲ್ಪ ಬೇಗ ಅಡುಗೆ ಮಾಡಿಬಿಡೋಣ ಅಂತ. ಏನೇನು ಮಾಡೋಣ ಅಂದ್ಕೊಂಡ್ರೆ ನನ್ನ ಫೇವ್ರೆಟ್ ಬಿರಿಯಾನಿ, ಸ್ವಲ್ಪ ಸ್ಟಾರ್ಟರಾಗಿ ಅವ್ರಿಗೆ ಲೆಮನ್ ಚಿಕನ್ ಮಾಡೋಣ ಅಂತ, ಹಾಗೆ ಸ್ವಲ್ಪ ತಂದೂರಿ ಚಿಕನ್ ಮಾಡೋಣ ಅಂತ. ತಂದೂರಿ ಚಿಕನಿಗೆ ಕಲಸಿಕ್ತೀನಿ, ನೋ ಆದರೆ ಮಾಡ್ತೀನಿ, ಇಲ್ಲಾಂದರೆ ಬಿರಿಯಾನಿ ಮತ್ತು ಲೆಮನ್ ಚಿಕನ್ನೇ ಆಗಿಬಿಡುತ್ತೆ. ಲೆಮನ್ ಚಿಕನ್ ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಫಸ್ಟು ಲೆಮನ್ ಚಿಕನ್ಗೆ ನಾನಿಲ್ಲಿ ಬೋನ್ಲೆಸ್ ಚಿಕನ್ನ ತೊಗೊಂಡಿದ್ದೀನಿ. ಅಂದರೆ ಸಣ್ಣ ಸಣ್ಣ ಬೋನ್ ಇರೋದಿಲ್ಲ, ಒಂದೊಂದು ಬೋನ್ ಇರೋದು ಮಾತ್ರ ತೊಗೊಂಡಿದ್ದೀನಿ. ಅಲ್ಲೇ ಹೇಳಿಬಿಟ್ಟು ತೊಗೊಂಬಂದಿದ್ದೆ. ಲೆಮನ್ ಚಿಕನ್ ಮಾಡೋಣ ಅಂತ ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಕೇಳ್ತಿದ್ರು ಲೆಮನ್ ಚಿಕನ್ ಮಾಡು ಅಂತ, ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಆಗೋಷ್ಟು ಬೋನ್ಲೆಸ್ ಚಿಕನ್ನ ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಮೈದಾ, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷನಾದರೂ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಆವಾಗ ಮೊಟ್ಟೆ ಹಾಕೋದ್ರಿಂದ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಮ್ಯಾರಿನೇಟ್ ಆಗೋದ್ರಿಂದ ಚಿಕನ್ನು ಸಾಫ್ಟ್ ಆಗುತ್ತೆ. ಹಾಗಾಗಿ ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತೀನಿ. ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ನೀರೇನು ಹಾಕೋಬಾರ್ದು.
ಮೊಟ್ಟೆಲೇನೆ ಕಲಿಸ್ಕೋಬೇಕು. ಇವಾಗ ನಾನು ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ಫಸ್ಟ್ ಬಿರಿಯಾನಿಗೆ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ಬಿರಿಯಾನಿನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಬಿರಿಯಾನಿಗೆ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ದಮ್ ಕಟ್ಟಕ್ಕೆ ಇಟ್ಬಿಡ್ತು ಅಂದರೆ ಅದು ದಮ್ ಆಗೋಷ್ಟರಲ್ಲಿ ಈ ಕಡೆ ಲೆಮನ್ ಚಿಕನು ಸಹ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೋನ್ಲೆಸ್ ಚಿಕನ್ ಆಗಿರೋದ್ರಿಂದ ನನ್ನ ಮಗನೂ ಸಹ ಆರಾಮ್ಸೆ ತಿನ್ಕೊತಾನೆ, ನನ್ನ ಹಸ್ಬೆಂಡ್ಗೂ ಸಹ ಇಷ್ಟ ಲೆಮನ್ ಚಿಕನು. ಹಾಗಾಗಿ ಇವಾಗ ಫಸ್ಟು ಬಿರಿಯಾನಿನ ಮಾಡ್ಕೊತಿದ್ದೀನಿ. ಬಿರಿಯಾನಿ ಸಿಂಪಲ್ಲು ಮಾತ್ರ ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನಾನು ಯೂಶ್ವಲಿ ಬಿರಿಯಾನಿನ ಕುಕ್ಕರಲ್ಲಿ ಮಾಡ್ತೀನಿ, ಈ ಥರ ಪ್ಯಾನಲ್ಲೆಲ್ಲ ಮಾಡಲ್ಲ. ಇವತ್ತು ಮಾಡಿದೆ ಬಿರಿಯಾನಿ ಮಾತ್ರ ಸಖತ್ ಅಂದರೆ ಸಖತ್ತಾಗಿತ್ತು. ಇವಾಗ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಬೇಗ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಬೆಳಿಗ್ಗೆ ತಿಂದಿದ್ದು ಅಷ್ಟೇ, ಮ ಬೆಳಿಗ್ಗೆ ಒಂದು ಮಸಾಲೆ ದೋಸೆ ತಿಂದಿದ್ದು, ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೆ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ.
ಬಿರಿಯಾನಿ ಮಾಡ್ತಾಯಿದ್ದೀನಿ ಇಲ್ಲಿ. ಇವಾಗ ತಂದೂರಿ ಚಿಕನ್ಗೆ ಮ್ಯಾರಿನೇಟ್ ಮಾಡಬೇಕು. ಹಸ್ಬೆಂಡ್ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ರು. ನನಗೆ ಹೋಟೆಲ್ ಫುಡ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಮನೇಲೇ ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ನಂಗೆ ಮನೇಲಿ ಮಾಡ್ಕೊಂಡು ತಿನ್ನೋದೇ ಇಷ್ಟ, ಹೋಟೆಲಲ್ಲಿ ನಾನ್ ವೆಜ್ಜೆಲ್ಲ ಅಷ್ಟು ಇಷ್ಟ ಆಗಲ್ಲ ನನಗೆ. ಹಾಗಾಗಿ ವೆಜ್ಜಿಗಾದರೆ ಹೋಗ್ತೀನಿ, ನಾನ್ ವೆಜ್ಜಿಗಂದರೆ ಸ್ವಲ್ಪ ಹಿಂದೇಟಾಗ್ತೀನಿ. ಹಾಗಾಗಿ ಇಲ್ಲೇ ಮನೇಲೇ ಮಾಡ್ಕೊಳ್ಳೋಣ, ಇನ್ನೇನೆಲ್ಲ ಮನೇಲೇ ಈಸಿಯಾಗಿ ಮಾಡ್ಕೊಬೋದಲ್ಲ, ಹಾಗಾಗಿ ಇವಾಗ ಮಾಡ್ಕೊತಿದ್ದೀನಿ. ಈಗ ಬಿರಿಯಾನಿಗೆ ಚಿಕನ್ ಬೇಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ತಂದೂರಿ ಚಿಕನ್ ಮಾಡೋಕ್ಕೆ ಅಂದ್ಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಅಂದ್ಬಿಟ್ಟು ಲೆಗ್ ಪೀಸ್ ಬಿಡಿಸ್ಕೊಂಬಂದಿದ್ವಿ, ಅದಕ್ಕೆ ಮಸಾಲಾನ ಹಚ್ತಾ ಇದ್ದೀನಿ. ಹಿಂಗೆ ಮಧ್ಯದಲ್ಲಿ ಕಟ್ಟಿಗೆ ಹಾಕಿ ಇದು ಮಾಡೋದ್ರಿಂದ ಎಲ್ಲ ಕಡೆ ನೀಟಾಗಿ ಮಸಾಲೆನ ಇದು ಮಾಡ್ಬೋದು. ಇದೆಲ್ಲ ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟರೆ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಲೆಮನ್ ಚಿಕನ್ಗೂ ಸಹ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ಅದೊಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗಬೇಕು. ಅದ್ರ ರೆಸಿಪಿನ ಶೇರ್ ಮಾಡ್ತೀನಿ, ಹಾಗೆ ನೋಡಿ. ನನಗೆ ನಾನ್ ವೆಜ್ಜಲ್ಲಿ ಫೇವ್ರೇಟ್ ಬಂದು ಬಿರಿಯಾನಿ, ಅದರಲ್ಲೂ ಗ್ರೀನ್ ಬಿರಿಯಾನಿ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಹೈದ್ರಾಬಾದ್ ಸ್ಟೈಲ್ ಬಿರಿಯಾನಿ ಇಷ್ಟ, ನನಗೆ ನಾಟಿ ಸ್ಟೈಲ್ ಬಿರಿಯಾನಿ ಇಷ್ಟ. ಹಾಗಾಗಿ ಇವತ್ತು ಲಾಸ್ಟ್ ವೀಕು ಹೈದ್ರಾಬಾದಿ ಬಿರಿಯಾನಿ ಮಾಡಿದ್ನಲ್ಲ, ಹಾಗಾಗಿ ಈ ವೀಕು ದೊನ್ನೆ ಇದು ನಾರ್ಮಲ್ ಗ್ರೀನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ.
ತಂದೂರಿಗೆ ಮಸಾಲ ಕಲಸಿಟ್ಟಿದ್ದೀನಿ. ಇದೊಂದು two to three hours marinate ಆಗಬೇಕು. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಇದು ಕೂಡ ಮ್ಯಾರಿನೇಟ್ ಆಗುತ್ತೆ.
ಈಗ ಬಿರಿಯಾನಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೇನಾದರೂ ನೀರು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಟರೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಈ ಕಡೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ಲೆಮನ್ ಚಿಕನ್ ಮಾಡೋದಕ್ಕೋಸ್ಕರ. ಲೆಮನ್ ಚಿಕನ್ಗೆ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಮ್ಯಾರಿನೇಟ್ ಮಾಡೋಕ್ಕೆ ಅಂದ್ಬಿಟ್ಟು ಕಲಸಿಟ್ಟಿದ್ನಲ್ಲ, ಅದನ್ನು ಎಣ್ಣೆ ಬಿಸಿ ಆದಮೇಲೆ ಡೀಪ್ ಫ್ರೈ ಮಾಡ್ಕೊಬೇಕು ಒಂದೊಂದನ್ನೇ ಹಾಕ್ಕೊಂಡು. ಅದನ್ನು ಜಾಸ್ತಿ ಬೇಯಿಸೋಕೆ ಹೋಗ್ಬೇಡಿ ಕಬಾಬ್ ಥರ. ಸುಮ್ಮನೆ ಒಂದು ಐದು ನಿಮಿಷ ಅದು ಚಿಕನ್ ಕುಕ್ ಆಗಬೇಕು. ನೀವು ಜಾಸ್ತಿ ಏನಾದರೂ ಬೇಯಿಸ್ತು ಅಂದರೆ ತುಂಬ ಹಾರ್ಡಾಗಿಬಿಡುತ್ತೆ. ಜಾಸ್ತಿ ಬೇಯ್ಸೋಕೆ ಹೋಗ್ಬೇಡಿ. ಸುಮ್ಮನೆ ಒಂದು five two to three minutes fry ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಬೋನ್ಲೆಸ್ ಚಿಕನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡಿರ್ತೀರಲ್ಲ, ಹಾಗಾಗಿ ನೋಡಿ ಗೊತ್ತಾಗ್ತಿದೆ ಅಂದ್ಕೊತೀನಿ. ಕಲರ್ ಏನೂ ಚೇಂಜ್ ಆಗಿಲ್ಲ. ಈ ಕಡೆ ನೋಡಿ ಚೆನ್ನಾಗಿ ಬಿರಿಯಾನಿನೂ ಸಹ ಚೆನ್ನಾಗಿ ಕುದ್ದಿದೆ. ಇನ್ನೇನಿದ್ರು ದಮ್ ಕಟ್ಟಬೇಕು. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಪುದೀನನ ಹಾಕ್ಬಿಟ್ಟು ದಮ್ ಕಟ್ಟೋಕೆ ಇಡ್ತೀನಿ ನಾನು. ಇವಾಗ ಕೊತ್ತಂಬರಿ ಪುದೀನನ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಭಾರವಾಗಿರುವಂಥ ವಸ್ತುನ ಇಟ್ಬಿಟ್ಟು ದಮ್ ಕಟ್ಟೋಕೆ ಇಡಬೇಕು. ನೋಡಿ ಅಷ್ಟೊತ್ತಿಗೆ ಚಿಕನ್ನು ಸಹ ನಾನು ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ ಲೆಮನ್ ಚಿಕನ್ ಮಾಡೋಕ್ಕೆ. ಇವಾಗ ಲೆಮನ್ ಚಿಕನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಅದಕ್ಕೆ ಕಟ್ ಮಾಡ್ಕೊಂಡಿರೋ ಅಂಥ ಶುಂಠಿ ಮತ್ತು ಬೆಳ್ಳುಳ್ಳಿ. ಇದು ಬಾಯಿಗೆ ಸಿಕ್ತಿದ್ರೇ ಮಧ್ಯ ಮಧ್ಯೆ ಬಾಯಿಗೆ ಸಿಕ್ತಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವಾಗ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿರೋದು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ ಎಣ್ಣೆಯಲ್ಲೇ. ಅದು ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈರುಳ್ಳಿನೇ ಆಗಲಿ ಕ್ಯಾಪ್ಸಿಕಮ್ನೇ ಆಗಲಿ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಮಧ್ಯ ಮಧ್ಯೆ ಸಿಕ್ತಿದ್ರೇ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಲ್ಲೆಲ್ಲ ನಿಮಗೆ ಆ ರೀತಿಯೇ ಸಿಗೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಡೀಪ್ ಫ್ರೈ ತುಂಬ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಕಲರ್ ಚೇಂಜ್ ಆಗೋ ರೀತಿ ಎಲ್ಲ. ನೋಡಿ ಈಗ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಸ್ ಒಂದೂವರೆ ಸ್ಪೂನ್ ಆಗೋಷ್ಟು ಚಿಲ್ಲಿ ಸಾಸನ್ನ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಸಾಸನ್ನ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊತಿದ್ದೀನಿ. ಇದೆಲ್ಲ ನೀವು ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು, ಲೋ ಮೀಡಿಯಮ್ ಫ್ಲೇಮಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆಮೇಲೆ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಈರುಳ್ಳಿಗೆ ಮತ್ತು ಆ ಕ್ಯಾಪ್ಸಿಕಮ್ಗೆ ಉಪ್ಪು ಹಿಡಿಯೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನಿಗೆ ಆಲ್ರೆಡಿ ನಾನು ಉಪ್ಪು ಹಾಕ್ಕೊಂಡಿದ್ದೀನಲ್ಲ, ಹಾಗಾಗಿ ಇವಾಗ ಒಂದು ಟೀ ಸ್ಪೂನಷ್ಟು ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಪೆಪ್ ಕಾಳು ಮೆಣಸನ್ನ ಕುಟ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನಿಲ್ಲಿ ಒಂದು ಸ ಜಾಮೂನ್ ಕಪ್ಪು ಬರುತ್ತಲ್ಲ, ಅದರಲ್ಲಿ ನಾನು ಒಂದು ಕಪ್ ಆಗೋಷ್ಟು ಮೊಸರು, ಸ್ವಲ್ಪ ಅರಿಶಿನ, ಕಲರ್ಗೋಸ್ಕರ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ರೀತಿ ಕುದೀತಿರ್ಬೇಕಂದ್ರೆ ಏನು ಡೀಪ್ ಫ್ರೈ ಮಾಡ್ಕೊಂಡಿರ್ತೀವೋ ಚಿಕನ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೇನು ಸೆಮಿ ಗ್ರೇವಿ ಬೇಡ ಅಂದರೆ ಇಷ್ಟೇ ರೆಡಿ ಆಗಿಬಿಡುತ್ತೆ.
ನಿಮ್ಗೆ ಏನಾದರೂ ಸೆಮಿ ಗ್ರೇವಿ ಬೇಕು ಅಂದರೆ ಅದೊಂಚೂರು ಗ್ರೇವಿ ಟೈಪ್ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ನೀರು ಇದನ್ನು ಹಾಕ್ಕೊತಿದ್ದೀನಿ ನಾನು. ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಗೇನು ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ, ಕಾರ್ನ್ಫ್ಲೋರ್ ನೀರು ಹಾಕಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ನೋಡಿ, ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಬೇಕು. ಆಫ್ ಮಾಡಿದ್ಮೇಲೆ ಇವಾಗ ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಫಸ್ಟು ನೀವು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ನಿಮ್ಗೇನಾದರೂ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಹುಳಿ ಆಗಿಬಿಡುತ್ತೆ. ನೋಡಿಬಿಟ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೆ, ಅದಕ್ಕೆ ಒಂಚೂರು ಜಾಸ್ತಿ ಆಗಿತ್ತು ನಿಂಬೆ ಹುಳಿ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು ನೋಡಿ. ಸೂಪರ್ ಟೇಸ್ಟಿಯಾಗಿರುವಂಥ ರೆಸ್ಟೋರೆಂಟ್ ಸ್ಟೈಲ್ ಲೆಮನ್ ಚಿಕನ್ ready. ಹಾಗೆ ಇಲ್ಲಿ ಬಿರಿಯಾನಿನೂ ಸಹ ರೆಡಿ ಆಯಿತು. ಲೆಮನ್ ಚಿಕನ್ ಅಂತೂ ಮಸ್ತ್ ಬಂದಿತ್ತು, ಆದರೆ ಒಂದೊಂಚೂರು ಲೈಟಾಗಿ ಲೆಮನ್ ಜಾಸ್ತಿ ಆಗಿಬಿಟ್ಟಿತ್ತು ಅಷ್ಟೇ, ನಿಂಬೆ ಹುಳಿ. ಟೇಸ್ಟ್ ವೈಸ್ ಅಂತೂ ಮಸ್ತ್ ಇತ್ತು. ಇವತ್ತಿನ ಡಿನ್ನರ್ ಬಂದು ಬಿರಿಯಾನಿ, ಲೆಮನ್ ಚಿಕನ್ ಮತ್ತು ಕುಕುಂಬರ್. ಇವತ್ತಿನ ಡಿನ್ನರ್ ಇದಾಗಿತ್ತು.
ಮತ್ತು ನಾನು ವ್ಲಾಗ್ನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಬಂದು ನನ್ನ ಫೇವ್ರೇಟ್ ಬಿರಿಯಾನಿ, ನನ್ನ ಹಸ್ಬೆಂಡ್ ಫೇವ್ರೇಟ್ ಲೆಮನ್ ಚಿಕನ್. ಎರಡು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಲೆಮನ್ ಚಿಕನ್ಗೆ ಒಂಚೂರು ಲೆಮನ್ ಜಾಸ್ತಿ ಆಗಿತ್ತು, ನಿಂಬೆ ಹುಳಿ ಸ್ವಲ್ಪ ಜಾಸ್ತಿ ಆಗಿತ್ತು ಲೈಟಾಗಿ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ನಮ್ಮ ಆ್ಯನಿವರ್ಸರಿ ಬಂದು ಈ ರೀತಿ ಇತ್ತು. ನಾವೇನು ಕೇಕ್ಸ್ ಎಲ್ಲ ಕೇಕೆಲ್ಲ ಕಟ್ ಮಾಡಲ್ಲ ಆ್ಯನಿವರ್ಸರಿಗೆ, ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಮನೇಲಿ ಏನಾದರೂ ಸ್ಪೆಷಲ್ ಮಾಡ್ತೀವಿ, ಇಲ್ಲ ಹೊರ್ಗಡೆ ಹೋಗ್ತೀವಿ. ಇವತ್ತು ನನಗೆ ನಾನ್ ವೆಜ್ ತಿನ್ನು ಹೊರ್ಗಡೆ ತಿನ್ನೋಕೆ ನನಗೆ ಇಷ್ಟ ಇರಲಿಲ್ಲ, ಹಾಗಾಗಿ ಮನೇಲೇ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.